ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಬಿ ಎಡ್ಗೆ ನೀವೇನಾರ ವಿದ್ಯಾರ್ಥಿ ಪ್ರೋತ್ಸಾಹಧನಕ್ಕೆ ಹಾಕಬೇಕು ಅಂತ ಅಂದರೆ ಅದು ಲಾಸ್ಟ್ ಡೇಟ್ ಮುಗ್ದೋಯ್ತಲ್ಲ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೆಕ್ಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಆರನೇ ತಾರೀಕುವರೆಗೂ ನೀವು ಪ್ರೋತ್ಸಾಹಧನಕ್ಕೆ ಅರ್ಜಿ ಹಾಕ್ಬೋದು. ಯಾರೆಲ್ಲ ಬಿ ಎಡ್ ಓದ್ತಾ ಇದ್ದೀರೋ ಅವರು ನೀವು ಪ್ರೋತ್ಸಾಹಧನಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ಆರನೇ ತಾರೀಕುವರೆಗೂ ಹಾಕ್ಬೋದು. ನೀವು ಹಾಕಬೇಕು ಅಂತಂದರೆ ಯಾವುದು ಅಂತಂದರೆ, ಅಲ್ಪಸಂಖ್ಯಾತರ ಸಮುದಾಯ ಬರೋ ಸೇರಿರೋರು, ಅಂದರೆ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿರೋ ವಿದ್ಯಾರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿ ಹಾಕ್ಬೋದು. ಯಾರೆಲ್ಲ ಬರ್ತಾರೆ ಅಂತಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಸಿಖ್ ಮತ್ತು ಪಾರ್ಸಿ, ಇಷ್ಟು ಅಲ್ಪಸಂಖ್ಯಾತರ ಸಮುದಾಯ ವಿದ್ಯಾರ್ಥಿಗಳಾಗಿರ್ತಾರೆ. ಇದಕ್ಕೆ ಅರ್ಜಿ ಹಾಕ್ಬೋದು. ನೀವೇನೋ ಅರ್ಜಿ ಹಾಕಬೇಕು ಅಂದರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಹಾಕ್ಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಹಾಕಿಸ್ಬೋದು ಪ್ರೋತ್ಸಾಹಧನಕ್ಕೆ. ಯಾರೆಲ್ಲ ಬಿ ಎಡ್ ಓದ್ತಾ ಇದ್ದೀರೋ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬುದ್ಧ, ಸಿಖ್ ಮತ್ತು ಪಾರ್ಸಿಗಳು, ಅವರು ಇದಕ್ಕೆ ಅರ್ಜಿ ಹಾಕ್ಬೋದು. ಬೇಗ ಹೋಗಿ ಅರ್ಜಿ ಹಾಕಿ. ಲಾಸ್ಟ್ ಟೈಮ್ ಹೋದರೆ ನಿಮಗೆ, ಅಂದರೆ ಆರನೇ ತಾರೀಕು ಹತ್ತತ್ರ ನೀವು ಏನಾರು ಹೋದರೆ ಸರ್ವರ್ ಬಿಜಿ ಇರುತ್ತೆ. ಆದ್ದರಿಂದ ನೀವು ಬೇಗ ಹೋಗಿ ಇದಕ್ಕೆ ಅರ್ಜಿ ಹಾಕ್ಬೋದು. ನಿಮಗೆ ಪ್ರೋತ್ಸಾಹಧನ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ ನಿಮಗೆ. ನೀವು ಅರ್ಜಿ ಹಾಕೋಕೆ ಮುಂಚೆನೆ ಕೆಲವು ಷರತ್ತುಗಳಿವೆ, ಅದು ತಿಳಿಸ್ಕೊಡ್ತೀನಿ. ಅಭ್ಯರ್ಥಿ ಕರ್ನಾಟಕ ರಾಜ್ಯಕ್ಕೆ ಸೇರಿದವರಾಗಬೇಕು, first one. Second one, B Ed ಮತ್ತು ಬಿ ಎಡ್ ಕೋರ್ಸ್ಗಳ ಅವಧಿ ತಕ್ಕಂತೆ ಪ್ರತಿ ವರ್ಷ ಗರಿಷ್ಠ ಎರಡು ವರ್ಷ ಅನುದಾನ ನೀಡಲಾಗುವುದು ಅಂತ ಕೊಟ್ಟಾರೆ. ಪ್ರತಿ ಎರಡು ವರ್ಷಕ್ಕೆ, ಅಂದರೆ ಎರಡು ವರ್ಷಕ್ಕೆ ಮಾತ್ರ ಕೊಡೋದು. ಅಲ್ಪಸಂಖ್ಯಾತರ ಅಭ್ಯರ್ಥಿಗಳು ಪೋಷಕರ ವಾರ್ಷಿಕ ವರಮಾನ ಗರಿಷ್ಠ ಆರು ಲಕ್ಷಕ್ಕೂ ಮೀರಿರಬಾರ್ದು, ಅಂದರೆ ಆರು ಲಕ್ಷದ ಒಳಗಿರಬೇಕು. ಮತ್ತು ಅಭ್ಯರ್ಥಿ ಅರ್ಹತೆ ಪರೀಕ್ಷೆ ಹಿಂದಿನ ಸಾಲಿನ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡತಕ್ಕದ್ದು ಅಂತ ಕೊಟ್ಟವ್ರೆ. ಅಂದರೆ ಆಯ್ಕೆ ಮಾಡಿಕೊಡ್ತಾರೆ. ನೀವು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ರೆ ನೀವು ಆಯ್ಕೆ ಆಗ್ತೀರಾ. ಸದರಿ ಕಾರ್ಯದಡಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ಅರ್ಹತೆ ಪರೀಕ್ಷೆ ಹಿಂದಿನ ಸಾಲಿನ ಪರೀಕ್ಷೆ ಕನಿಷ್ಠ ಐವತ್ತರಷ್ಟು ಅಂಕಗಳು ಪಡೆದಿರತಕ್ಕದ್ದು ಅಂತ ಕೊಟ್ಟವ್ರೆ. ಅಂದರೆ ನಾವು ಹೇಳ್ತಕ್ಕಂಗೆ ಐವತ್ತು ಪರ್ಸೆಂಟ್ ತೆಗ್ದಿರಬೇಕು. ಐವತ್ತು ಪರ್ಸೆಂಟ್ ಮೇಲ್ ತೆಗ್ದಿರೋರು ಆಯ್ಕೆ ಮಾಡ್ತಾರೆ. ಒಳಗಿರೋರು ಇದಕ್ಕೆ ಹಾಕೋಕೆ ಹೋಗಬೇಡಿ ಇದಕ್ಕೆ ಪ್ರೋತ್ಸಾಹಧನಕ್ಕೆ. ಮತ್ತು ಸುಳ್ಳು ಮಾಹಿತಿ, ದಾಖಲಾತಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನೀಡಿ ಪ್ರೋತ್ಸಾಹಧನ ಪಡೆದಲ್ಲಿ ಅಂಥ ಅಭ್ಯರ್ಥಿಗಳು ನೀಡಲಾದ ಪ್ರೋತ್ಸಾಹಧನ ಮೊತ್ತವನ್ನು ವಸೂಲಿ ಮಾಡಿ ಸರ್ಕಾರ ಹಿಂದಿರುಗಿಸಲಾಗುವುದು ಅಂತ ಕೊಟ್ಟಾರೆ. ನೀವು ಪ್ರತಿಯೊಂದು ಸುಳ್ಳು ಮಾಹಿತಿ ಪ ಹೇಳಿ ನೀವೇನಾದ್ರು ಸ್ಕಾಲರ್ಶಿಪ್ ಪಡೆದಿದ್ರೆ ಅದನ್ನು ವಾಪಸ್ಸು ರಿಟರ್ನ್ ತಗೊಳ್ತಾರೆ, ಸರ್ಕಾರಕ್ಕೆ ಹಿಂದಿರುಗಿಸ್ತಾರೆ ಅಂತ ಕೊಟ್ಟವ್ರೆ. ಈ ಯೋಜನೆಯಡಿಯಲ್ಲಿ ಪ್ರೋತ್ಸಾಹಧನ ಪಡೆದ ವಿದ್ಯಾರ್ಥಿಗಳು ಡಿ ಎಡ್ ಮತ್ತು ಬಿ ಎಡ್ ಕೋರ್ಸ್ ಪೂರ್ಣಗೊಳಿಸದೆ ಮಧ್ಯದಲ್ಲಿ ಬಿಟ್ಟು ಹೋದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವಿಚಾರಣೆ ನಡೆಸಿ ಇಲಾಖೆ ಮುಖ್ಯಸ್ಥರಿಗೂ ವರದಿ ಸಲ್ಲಿಸತಕ್ಕದ್ದು ಅಂತ ಕೊಟ್ಟಾರೆ. ಮಧ್ಯದಲ್ಲೇ ಹೊಂಟೋಗ್ಬಿಟ್ರೆ, ಅಂದರೆ ಫಸ್ಟ್ ವರ್ಷ ನೀವು ಪ್ರೋತ್ಸಾಹಧನ ಪಡೆದು ಸೆಕೆಂಡ್ ವರ್ಷ ಹೋದರೆ ಅದ್ರ ಮಾಹಿತಿ ಕೊಡಬೇಕಾಗುತ್ತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಅಂತ ಕೊಟ್ಟಾರೆ. ಮತ್ತು ಇಷ್ಟು ಷರತ್ತುಗಳಿವೆ. ಈ ಷರತ್ತುಗಳೆಲ್ಲ ಕ್ಲೀನಾಗಿ ಓದ್ಕೊಂಡು ನೀವು ಅರ್ಜಿ. ವಿದ್ಯಾರ್ಥಿಗಳಿಗೆ ಅಲ್ಪಸಂಖ್ಯಾತರ ಇಲಾಖೆ ಕಡೆಯಿಂದ ವಾರ್ಷಿಕ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ನೀಡಲಾಗುತ್ತೆ, ಫಸ್ಟ್ ವರ್ಷ ಮತ್ತು ಸೆಕೆಂಡ್ ವರ್ಷ. ಯಾರೆಲ್ಲ ಅರ್ಜಿ ಹಾಕಬೇಕು ಅಂದ್ಕೊಂಡಿದ್ದೀರಾ, ನೀವು ಅರ್ಜಿ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.